ನಮ್ಮ ರಾಜ್ಕುಮಾರ್ ಹೆಂಗೆ ಬರತ್ತಾನೆ ಫ್ರೆಂಡ್ಸ್. ಧನುಷ್ ಬಂದ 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 ರಾಜ್ಕುಮಾರ್. ಏನ್ರಿ ನೋಡಿ ಪುಟಾಣಿ ಕದರಂಟು ಫ್ರೆಂಡ್ಸ್, ಕ್ಯಾಮ್ರಾಕ್ಕೆ ಏನೋ ಇದನ್ನು ಬರೀ ಬ್ಲ್ಯಾಕ ಬರ್ತಾಯಿದೆ ನೋಡಿ. ಪುಟಾಣಿ ಕದರಂಟು ಎಷ್ಟು ಚೆನ್ನಾಗಿ ಬಂದಿದೆ, ಗಟ್ಟಿಯಾಗಿದೆ. ಇರಲಿ ಫ್ರೆಂಡ್ಸ್ ಸ್ವಲ್ಪ ಹೊತ್ತಿದು, ಆಮೇಲೆ ನಾನು ತೋರಿಸ್ತೇನೆ ನಿಮಗೆ ಹೇಗೆ ಬಂದಿದೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ್? ಚೆನ್ನಾಗಿದ್ದೀರಿ ಅಂತ ಅನ್ಕೋತಾ ಇದ್ದೀನಿ. ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಪೂಜೆದೆಲ್ಲ ಆಗಿದೆ. ಶ್ರೇಯಾನು ತಿಂಡಿ ತಿಂದು ಕಾಲೇಜಿಗೆ ಹೋದ್ಲು, ಯಜಮಾನ್ರು ಕೂಡ ಹೋಗಿದ್ದಾರೆ. ಸ್ವಲ್ಪ ಬೆಳಗ್ಗೆ ಮಳೆ ಕಮ್ಮಿ ಇದೆ, ನೋಡಬೇಕು, ಬರುತ್ತೆ ಇಲ್ಲ ಅಂತಲ್ಲ. ಈಗ ನಾನು ಮಾತಾಡುವಾಗ ಇಲ್ಲ ಮಳೆ, ಅದಕ್ಕೆ ಇಲ್ಲ ಅಂತ ಹೇಳಿದ್ದೇನೆ. ಇನ್ನು ಸ್ವಲ್ಪ ಕೆಲಸ ಇದೆ, ಇವೆಲ್ಲ ಕೆಲಸ ಮಾಡ್ಕೋಬೇಕು. ಸ್ವಲ್ಪ ಪೇಟೆಗೆ ಹೋಗಿ ಬರಬೇಕಿದೆ ಇವತ್ತು. ಪೇಟೆಗೆ ಹೋಗ್ಲಿಕ್ಕಿದೆ, ಸ್ವಲ್ಪ ಸಾಮಾನಿಲ್ಲ, ಸಾಮಾನು ತೊಗೊಂಬರ್ಬೇಕು. ನಾನು ಮತ್ತೆ ಇಲ್ಲೇ ಕೂತಿದ್ದೇನೆ ಫ್ರೆಂಡ್ಸ್. ಯಾಕೆ ಗೊತ್ತಾ, ನನ್ನ ಮೊಬೈಲ್ ಚಾರ್ಜ್ ಹಾಳಾಗಿದೆ ಅಲ್ಲ, ಹಿಡ್ಕೊಂಡು ಕೂತ್ಕೋಬೇಕು ಮೊಬೈಲ್ ಚಾರ್ಜ್ ಆಗೋರಿಗೆ. ಅದನ್ನ ಈಗ ಇಲ್ಲಿ ಒತ್ತಿ ಹಿಡಿಬೇಕು, ಒತ್ತಿ ಹಿಡಿದಾಗ ಮಾತ್ರ ಚಾರ್ಜ್ ಆಗುತ್ತೆ. ಏಕ್ ಒಂಚೂರು ಕೈ ಬಿಟ್ಟು ಆಚೆ ಈಚೆ ಹೋದರೆ ಸಾಕು, ಚಾರ್ಜೇ ಆಗೋದಿಲ್ಲ. ಹಾಗಾಗಿ ಇಲ್ಲೇ ಕೂತ್ಕೋತೇನೆ, ಅದು ಚಾರ್ಜ್ ಆಗೋವರೆಗೆ ಹಿಡ್ಕೊಂಡು ಕೂತ್ಕೋಬೇಕು. ಅದಕ್ಕಾಗಿ ಇಲ್ಲಿ ಈಗ ಕೂತಿದ್ನಲ್ಲ ಫ್ರೆಂಡ್ಸ್, ಅದಕ್ಕೆ ಏನು ಬಟ್ಟೆ ಅದು ತೊಳಿಬೇಕಂತಂದೆ. ಇದು ಮೊಬೈಲ್ ಚಾರ್ಜ್ ಅಂದರೆ ಕರೆಂಟ್ ಹೇಳಲಿಕ್ಕೆ ಬರೋದಿಲ್ಲ, ಯಾಕಂದರೆ ಮಳೆ ಗಾಳಿ ಸಿಕ್ಕಾಪಟ್ಟೆ ಮರಗಳೆಲ್ಲ ಬೀಳ್ತಾ ಇದ್ದಾವಲ್ಲ, ಹಾಗಾಗಿ ಆ ಮಳೆ ಗಾಳಿಗೆ ಇದಾಗ್ತಾವೆ ಅಂಥೇಳಿ ಕರೆಂಟ್ ಇರೋದಿಲ್ಲ ಅಂಥೇಳಿ ಚಾರ್ಜ್ ಫುಲ್ ಮಾಡ್ಕೊಂಡ್ಬಿಟ್ರೆ ಮತ್ತೆ ಭಯ ಇರೋದಿಲ್ಲ ಅಂಥೇಳಿ ಅದಕ್ಕೆ ನಾನು ಚಾರ್ಜ್ ಮಾಡ್ತಾ ಕೂತಿದ್ದೆ ಇಲ್ಲಿ. ನಿಮ್ಮ ಹತ್ರ ಮಾತಾಡ್ಬೇಕನ್ಸಿತ್ತು. ಈಗ ಏನಾದರೂ ಶ್ರೇಯಾ ತಿಂಡಿ ತಿಂದು ಹೋದ್ಲು, ಇವತ್ತು ನಾನು ತಿಂಡಿ ತಿನ್ನಲ್ಲ, ಹಾಗಾಗಿ ಶ್ರೇಯಾ ಮತ್ತು ಅವ್ರ ಪಪ್ಪ ಇಬ್ಬರು ತಿಂದು ಹೋಗಿದ್ದಾರೆ ಫ್ರೆಂಡ್ಸ. ಈಗ ನಾನು ಕಸ ಗುಡಿಸೋದು, ಮನೆ ಒರೆಸೋದು ಎಲ್ಲ ಮಾಡ್ಕೋಬೇಕು. ಮಧ್ಯಾಹ್ನ ಮೇಲೆ ಮಾಡ್ತೀನಿ, ಇವತ್ತು ಸ್ವಲ್ಪ ಲೇಟಾಗುತ್ತೆ, ಪೇಟೆಗೆಲ್ಲ ಹೋಗಲಿಕ್ಕಿದೆ. ಈಗ ಮೊದಲಿಗೆ ಬಟ್ಟೆ ತೊಳೆದು ಹಾಕ್ತೀನಿ. ಬಟ್ಟೆ ತೊಳೆದು ಹಾಕಿದ ನಂತರ ನಿಮಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.
ಅಮ್ಮ, ಏನಿದು?
ಓ ನೋಡಿ ಫ್ರೆಂಡ್ಸ, ಇವತ್ತು ನಾನು ಇಲ್ಲಿ ಈರುಳ್ಳಿ ಚಪಾತಿ ಮಾಡ್ತಾಯಿದ್ದೀನಿ. ಈರುಳ್ಳಿ ಚಪಾತಿ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಇದು ನಾನು ಸುಮ್ಮ ಹಾಗೆ ಏನೋ ಒಂದು ಏನು ಮಾಡಲಿ ರೆಸಿಪಿ ಅಂತ ಇದೆ ಫ್ರೆಂಡ್ಸ, ಅಷ್ಟರಲ್ಲಿ ಈ ಥರ ಮಾಡ್ಬೇಕಂಥೇಳಿ ಅಂದ್ಕೊಂಡೆ. ಚಪಾತಿ ಹಿಟ್ಟು ನಾದಿದ್ದೆ ಕೂಡ, ಹಾಗಾಗಿ ನೋಡಿ ಈರುಳ್ಳಿ ಚಪಾತಿ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಅನ್ಕೋಬೋದು ಈ ಥರ ಎಷ್ಟು ಎಣ್ಣೆ ಹಾಕ್ತಾರಪ್ಪ ಅಂತಿಲ್ಲ ಫ್ರೆಂಡ್ಸ, ನಾನು ಎಣ್ಣೆ ಚಪಾತಿಗೆ ಅಷ್ಟೊಂದು ಯೂಸ್ ಮಾಡಲ್ಲ. ಇಲ್ಲಿ ನಿಮ್ಮ ವಿಡಿಯೋಗೋಸ್ಕರ ನಾನು ತೋರಿಸ್ಬೇಕಾಗ್ತದಲ್ಲ, ಅದಕ್ಕಾಗಿ ಮಾಡಬೇಕಾಗತ್ತೆ. ಜಾಸ್ತಿ ಯೂಸ್ ಮಾಡಲ್ಲ ನಾವು ಎಣ್ಣೆ.
ನೋಡಿ, ಈ ಥರ ಇದನ್ನು ತಿಳ್ಕೊಂಡು ನಾನಿಲ್ಲಿ ಸ್ಟಫಿಂಗನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಈ ಥರದ್ದು. ಅದನ್ನು ಹಾಕಿ ಇದನ್ನು ಸ್ಟಫಿಂಗ್ ಇದನ್ನು ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರ್ತವೆ ಈರುಳ್ಳಿ ಚಪಾತಿ. ಇದಕ್ಕೆಲ್ಲ ಥರ ಮಸಾಲೆ ಹಾಕಿ ಮಾಡಿರೋದ್ರಿಂದ ಸಖತ್ತಾಗಿರ್ತಾವೆ, ತುಂಬ ಅಂದರೆ ಸಖತ್ತಾಗಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ನಾನು ಮಧ್ಯಾಹ್ನ ಊಟಕ್ಕೆ ಈಗ ಇದನ್ನೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಮಧ್ಯಾಹ್ನ ಊಟಕ್ಕೆ ಮಧ್ಯಾಹ್ನ ಊಟ ಆದಮೇಲೆ ಇನ್ನೊಂದು ಸ್ವಲ್ಪ ಬೇರೆ ಕೆಲಸ ಎಲ್ಲ ಇದೆ, ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ, ಕರೆಕ್ಟಾಗಿ ಎಲ್ಲ. ನೋಡಿ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ಇದೆಲ್ಲ ಆದಮೇಲೆ ತೋರಿಸ್ತೇನೆ ಫ್ರೆಂಡ್ಸ್ ನಿಮಗೆ. ನೋಡಿ ಈಗ ಮಧ್ಯಾಹ್ನ ಮೇಲೆ ಶ್ರೇಯಾನು ಕಾಲೇಜಿಂದ ಬಂದಿದ್ದಾಳೆ ಫ್ರೆಂಡ್ಸ್. ಚಪಾತಿ ಅದೆಲ್ಲ ಆಯಿತು, ಊಟ ಕೂಡ ಆಯಿತು. ಧನುಷ್ನ ಹತ್ರ ಹೊರಟಿದ್ದೀವಿ, ಧನುಷ್ನ ಹತ್ರ ಹೋಗಿ ಬರ್ಬೇಕಂತೇಳಿ. ಶ್ರೇಯಾ ಬರೋದಿಲ್ಲ, ಆಕಿ ಈ ಕಡೆ ಅಮ್ಮನ ಮನೆಗೆ ಹೋಗ್ತಾಳೆ ಅಲ್ಲ.
ಹ್ಮ್ ಇಲ್ಲ, ಇದು ಮಾಡ್ಬೇಡು.
ಏನು ಏನು ಮಾಡಬೇಡ, ಏನು ಸ್ವಲ್ಪ ಚೆನ್ನಾಗಿ.
ಏನಿಲ್ಲ.
ಫ್ರೆಂಡ್ಸ, ಈಗ ಧನುಷ್ನ ಹತ್ರ ಹೋಗಿ ಹೊರಟೀವಿ ನೋಡಿ ಇವತ್ತು. ಯಜಮಾನ್ರು ನಾನು ಹೊರಟೀವಿ, ಶ್ರೇಯಾ ಈ ಕಡೆಗೆ ಹೋಗ್ತಾಳೆ, ಅಲ್ಲಿ ಅವಳನ್ನು ಕಳಿಸಿ ಈ ಕಡೆಗೆ ಹೋಗ್ತೇವೆ. ಮಳೆ ಇತ್ತು ಇಷ್ಟೊತ್ತನ ನಿಂತೀವಿ, ಮಳೆ ಸ್ವಲ್ಪ ಬಿಟ್ಟಿದೆ, ನೋಡ್ತೇವೆ ಮತ್ತೆ ಮಳೆ ಏನು ಮಾಡುತ್ತೋ ಗೊತ್ತಿಲ್ಲ. ಯಜಮಾನ್ರು ಆಲ್ರೆಡಿ ರೇನ್ ಕೋಟಿಲ್ಲೇ ಹಾಕ್ತಾ ಇದ್ದಾರೆ ನೋಡಿ. ಮಳೆ ಯಾವಾಗ ಬರುತ್ತಂತೇಳಿ ಹೇಳಲಿಕ್ಕೆ ಬರೋದಿಲ್ಲ ಫ್ರೆಂಡ್ಸ್. ಮಳೆ ಮಳೆ ನನ್ನ ಶಾಲ್ ಕೊಡಮ್ಮ, ಅದನ್ನು ಕಾಟನ್ ಕಾಟನ್ ಕೊಡು. ಅಲ್ಲಿ ಚ ಒದ್ದೆ ಆದ್ರೆ ಒರೆಸ್ಕೊಳ್ಳಿಕ್ಕೆಲ್ಲ ಬರ್ತದೆ. ಇದು ಕೊಡಿ, ಚೀಲ ಹಾಕೋತ್ರಿ, ಚೀಲ ಹಾಕೋರಿ ಕೊಡಿ ಫ್ರೆಂಡ್ಸ್. ಇದು ಕಾಟನ್ ಇದೆ ಶಾಲು, ಇದು ಒದ್ದೆ ಆದರೆ ಒಳ್ಳೇದಾಗುತ್ತೆ ಮುಖ ಎಲ್ಲ ಒರೆಸ್ಲಿಕ್ಕೆ ಅಂಥೇಳಿ ಅಷ್ಟೇ. ಆಯ್ತಮ್ಮ, ಹಾಂ ಬಾಯ್ ಫ್ರೆಂಡ್ಸ. ಶ್ರೇಯಾ ಅವ್ರ ಪಪ್ಪ ಮುಂದೆ ಹೋದರು ಸ್ಕೂಟ್ರ್ ಮೇಲೆ, ಆಕಿನಲ್ಲಿ ನಮ್ಮ ಅಮ್ಮರ ಮನೆಗೆ ಬಿಟ್ಟು ನಾವು ಹೋಗ್ತೇವೆ. ಅವಳು ಸ್ವಲ್ಪ ಎಕ್ಸಾಮ್ ಇದೆ ಎಲ್ಲ, ಅವಳು ಬರಲ್ಲ ಅಂತಂದ್ಲು. ಮತ್ತು ಸಿಕ್ಕಾಪಟ್ಟೆ ಮಳೆ ಇದೆ, ಮಳೆ ಇರೋದ್ರಿಂದ ಸ್ಕೂಟ್ರ್ ಮೇಲೆ ಸರಿಯಾಗಲ್ಲ, ಮೂರು ಜನ ತುಂಬ ಕಷ್ಟ ಆಗುತ್ತೆ. ಮಳೆ ಇಲ್ಲ ಅಂದರೆ ಪರವಾಗಿಲ್ಲ, ಹೋಗ್ಬೋದಿತ್ತು. ಮಳೆ ಕೂಡ ಇದೆ. ಅವಳು ಅದೇ ಶಾಲೆಯಲ್ಲಿ ಕಲ್ತಿದ್ದಲ್ಲ, ಅವಳಿಗೂ ಫ್ರೆಂಡ್ಸ್ ಎಲ್ಲ ಸಿಗ್ತಿದ್ರು. ಅವರೆಲ್ಲ first P U C second P U C ಅಲ್ಲೇ ಕಲಿತಾ ಇದ್ದಾರೆ ಇನ್ನು ಹುಡುಗಿಯರೆಲ್ಲ. ಬರ್ತೇನೆ ಅಂತಂದ್ಲು. ಆದರೂ ಇದು ಮಳೆ ನೋಡಿ ಇಷ್ಟೊತ್ತನ ಆಯಿತು. ನಾನು ಆವಾಗಲೇ ರೆಡಿಯಾಗಿ ನಿಂತಿದ್ವಿ, ಮಳೆ ಬಂತು ಅಂಥೇಳಿ ನಿಂತೀವಿ ನೋಡಿ.
ಜೋರಾಗಿ ಬಂತು ಮಳೆ. ನೋಡಿ ನಮ್ಮ ಮನೆ ಹತ್ರ ಈ ಥರ ಇದೆ. ಗ್ರೀನ್ ಗ್ರೀನ್ ಕರೆ ಪರವಾಗಿಲ್ಲ, ಗ್ರೀನ್ ಇದ್ದರೂ ಚೆನ್ನಾಗಿರುತ್ತೆ. ಆದರೆ ಹಾವು ತುಂಬ ಇದೇ ನಮ್ಮ ಯಜಮಾನ್ರು ಬರ್ತಾಯಿದ್ರಂತೆ, ಗಾಲಿ ಕೆಳಗಡೆನೇ ಬಂದುಬಿಟ್ಟಿದೆ ಕೆರೆ ದೊಡ್ಡದು. ಹಾಗೆ ಆಗುತ್ತೆ ಫ್ರೆಂಡ್ಸ್, ಏನು ಮಾಡೋಣ. ಈಗ ಧನುಷನ ಹತ್ರ ಹೋದ್ಮೇಲೆ ಸಿಗ್ತೇನೆ, ಇಲ್ಲಾಂದರೆ ಅಲ್ಲಿ ಮಾತಾಡುವಾಗ ವಿಡಿಯೋ ಮಾಡಲಿಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ತುಂಬ ಟೈಮ್ ಸಹ ತುಂಬ ಕೊಟ್ಟಿರೋದಿಲ್ಲ ನಮಗೆ. ಮಕ್ಕಳ ಹತ್ರ ಕೂತ್ಕೊಳ್ಳಿಕ್ಕೆ ಒಂದು ಅರ್ಧ ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಅಷ್ಟೇ ಕೊಡ್ತಾರೆ. ಅಷ್ಟರಲ್ಲಿ ಮಾತಾಡಿ ನಾವು ಎದ್ದು ಬರಬೇಕಾಗತ್ತೆ. ಆವಾಗ ವಿಡಿಯೋ ಮಾಡೋಕ್ಕೋಗ್ಬೇಕನ್ನೋದು ಮರ್ತೇ ಹೋಗಿಬಿಡುತ್ತೆ ನಮಗೆ. ಅದಕ್ಕಾಗಿ ಅವನ ಹತ್ರ ಮಾತಾಡಿ ಎಲ್ಲ ಕೇಳುವಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ. ವಾರ್ಡನ್ ಸರ್ ಬಂದೇ ಬಿಡ್ತಾರೆ, ಆಯಿತು ನಿಮ್ಮ ಟೈಮ್ ಆಯಿತು ಹೊರಡಿ ಹೊರಡಿ ಅಂಥೇಳಿ. ಅದಕ್ಕಾಗಿ ಫ್ರೆಂಡ್ಸ ಸಿಕ್ಕರೆ ಸ್ವಲ್ಪ ಮಾತಾಡಿಸ್ತೇನೆ, ಇಲ್ಲ ಅಂದರೆ ನಾವು ಮಾತಾಡಿ ಬರ್ತೇವೆ. ನೋಡಿ ಬಿಸಿಲು ಬಂತು ಈಗ, ಎಷ್ಟು ಚೆನ್ನಾಗಿ. ಇಷ್ಟೊತ್ತನ ಮಳೆ ಆಯಿತು, ಈಗ ಬಿಸಿಲು ಬಂತು. ಬಿಸಿಲು ಬಂತು ಅನ್ನೋಷ್ಟರಲ್ಲಿ ಮಳೆ ಬಂದುಬಿಡುತ್ತೆ. ಆಯಿತು ಫ್ರೆಂಡ್ಸ್, ಹೋಗ್ತೇವೆ, ಬಂದಮೇಲೆ ಸಿಗ್ತೇನೆ. ಹೊಂಟದ ಟ್ರೈನ್ ಹೊಂಟೈತೆ ನೋಡಿ ಫ್ರೆಂಡ್ಸ್, ಅಲ್ಲಿ ದೊಡ್ಡ ಸ್ಪೀಡ್ ಐತಿ, ದೊಡ್ಡ ಸ್ಪೀಡಾಗಿ ಹೊಂಟೈತೆ ನೋಡ್ರಿ ಅದು. ಒಂಚೂರು ಎದ್ದುಕೊಡ್ರಿ ಆಯ್ತು, ಅದ್ರ ತೆಳಗ ಬಂದ್ವಿ ನೋಡಿ ನಾವು. ನೋಡಿ ಕಾಣ್ತಿರ್ಬೋದು ನೋಡಿ ಎಷ್ಟು ಚೆನ್ನಾಗಿ ಹೊಂಟೈತೆ ಫ್ರೆಂಡ್ಸ್. ನಾವು ಕೂಡ ಅದ್ರ ಹಿಂದೆನೆ ಹೊಂಟೀವಿ. ಧನುಷನ ಹತ್ರ ಹೋಗ್ತಾ ಇದೆಯಲ್ಲ, ಇಲ್ಲಿ ಟ್ರೈನ್ ಹಳಿ ಇದೆ, ಅದು ಟ್ರೈನ್ ನೋಡಿ ಎಷ್ಟು ಚೆನ್ನಾಗಿ ಹೋಯ್ತಲ್ಲ. ನಾನು ಎರಡನೇ ಸತಿನೇ ಮೂರನೇ ಸತಿ ರೀ, ಮೂರನೇ ಸತಿ ನೋಡಿ. ಮೂರು ವರ್ಷದ ಮೂರು ಸತಿ ಭೇಟಿ ಆಯ್ತು ನಂಗೆ ಟ್ರೈನ್ ಸಿಕ್ತು. ಅದು ಈ ಕಡೆ ಹುಬ್ಳಿಗೆ ಹುಬ್ಳಿ ಕಡೆ ಹೋಯ್ತಂತ ಕಾಣಿಸುತ್ತೆ. ಆ ಬಾಂಬೆದ್ರಿ ಅದೀಗ. ಆ ಬಾಂಬೆ ಟ್ರೈನ್ ನೋಡಿ, ಮಧ್ಯಾಹ್ನ ಎರಡು ಮುಕ್ಕಾಲಾಗಿದೆ ಅಲ್ಲ ಬಾಂಬೆ ಟ್ರೈನ್. ನಾವು ಲಿಟಲ್ ರಾಕ್ ಶಾಲೆ ಹತ್ರ ಬಂದೀವಿ, ಬ್ರಹ್ಮಾವರ ಲಿಟಲ್ ರಾಕ್ ಶಾಲೆ ಹತ್ರ ತೋರಿಸ್ತೇವೆ. ಶಾಲೆಗೆ ಬಂದೀವಿ ನೋಡಿ ಈಗ. ಎಷ್ಟು ಕೇಶಿನಿಲ್ಲ ನೋಡಿ, ಮಳೆಗಾಲದ ಪತ್ರೊಡೆ ಬಂದಾರ, ಪೇರೆಂಟ್ಸ್ಗಳು ಬಂದಾರ ನೋಡಿ ಎಲ್ಲ ಮಕ್ಕಳಿಗೆ ಭೇಟಿ ಆಗ್ಲಿಕ್ಕೆ. ನೋಡಿ ಫ್ರೆಂಡ್ಸ್, ಶಾಲೆ ಹತ್ರ ಬಂದೀವಿ. ನಮ್ಮ ರಾಜ್ಕುಮಾರ್ ಹೆಂಗೆ ಬರತಾನ ಫ್ರೆಂಡ್ಸ್. ಧನುಷ್ ಬಂದ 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 ರಾಜ್ಕುಮಾರ್. ಏನ್ರಿ ಎಷ್ಟು ಚಂದ ಆಗೈತೆ ನನ್ನ ಮಗ ಹಾಸ್ಟೆಲ್ನಾಗ ಫ್ರೆಂಡ್ಸ್. ಊಟ ಸರಿ ಆಗೋದಿಲ್ಲ, ಕಟ್ಟಿಗೆ ಥರ ಆಗಿದ್ದಾನೆ ಅಲ್ಲ ನೋಡಿ, ಈ ಥರ ಆಗಿದ್ದಾನೆ ಫ್ರೆಂಡ್ಸ್. ಅದಕ್ಕೆ ನಾಗರ ಪಂಚಮಿಗೆ ನೋಡಬೇಕು, ಒಂದಿನ ಕರ್ಕೊಂಡು ಹೋಗ್ಬೇಕು. ಇದು ಕೂದಲ ಎಲ್ಲ ಕಟ್ಟಿಂಗ್ ಮಾಡಿ ಬೋಲ್ಡ್ ಮಾಡ್ಬೇಕು ಅವ್ರ ಪಪ್ಪನ ಥರ ಅಲ್ಲ.
ಫ್ರೆಂಡ್ಸ ಹೊರಟಿವಿ ನಾವು ಕೂಡ, ಟೈಮ್ ಆಯಿತು, ತುಂಬ ಹೊತ್ತಿಲ್ಲ.
ಅವನಿಗೆ ಕ್ಲಾಸ್ ಉಂಟು.
ಅವನಿಗೆ ಕ್ಲಾಸ್ ನೋಡಿ ಕೇಳಿಸ್ತಾ ಇರ್ಬೋದು ನಿಮಗೆ, ಕ್ಲಾಸ್ ಇದೆ ಈಗ, ಡ್ರಾಮಾ ಕ್ಲಾಸ್ ಇದೆ ಅಂತೆ. ಹಾಗಾಗಿ ಫ್ರೆಂಡ್ಸ್ ಈಗ ಅಲ್ಲಿಗೆ ಬಂದ ಮೇಲೆ ನೋಡಿ, ಈಗ ಬಂದೇವು ನೋಡಿ ಫ್ರೆಂಡ್ಸ್ ನಾವು ಶಾಲೆಯಿಂದ ಧನುಷನ್ ಬಿಟ್ಟು ಈಗ ಬಂದೇವು ನೋಡಿ. ನಾಲ್ಕೂವರೆ ಆಯಿತು ಫ್ರೆಂಡ್ಸ್. ಅವನು ತೆಕ್ಕೋಗಿ ಶ್ರೇಯನು ಹೋದ್ ಹೋಗಿದ್ದಾಳೆ ಅಲ್ಲೇ ಅಮ್ಮರ ಮನೆ ಬಿಟ್ಟು ಹೋದಿ ಹೋಗಾಗ. ಈಗ ನಾವು ಹೋಗುವಾಗ ಮಳೆ ಇರಲಿಲ್ಲ, ಮಳೆ ಆಗಿದೆ ಇಲ್ಲಿ ನಾವು ಮತ್ತೆ ಹೋದ ನಂತರ. ಹಾಗಾಗಿ ನೋಡಿ ಇನ್ನು ಮನೆಗೆ ಹೋದ್ಮೇಲೆ ಮತ್ತೆ ಪಾತ್ರೆ ತೊಳೆಯೋದಕ್ಕೆ ಕಸ ಗುಡಿಸೋದೆಲ್ಲ ಇದೆ, ಅದನ್ನು ಮುಗಿಸ್ಕೊತೀನಿ ಫ್ರೆಂಡ್ಸ. ನೋಡಿ ಇಲ್ಲಿ ನಾನು ಪುಟಾಣಿದು ಕದರಂಟು ಮಾಡ್ತಾಯಿದ್ದೀನಿ. ಸ್ವಲ್ಪ ಗಟ್ಟಿ ಆಣ್ ತೊಗೊಂಡಿದ್ದೀನಿ ನಾನು, ಮಿದು ತೊಗೊಂಡಿಲ್ಲ, ಎರಡು ಎಳೆ ಪಾಕ ತೊಗೊಂಡಿದ್ದೀನಿ. ಯಾಕಂದರೆ ನನಗೆ ಸ್ವಲ್ಪ ಅರ್ಜೆಂಟಿಗೆ ಬೇಕಾಗಿತ್ತು ಇದು, ಹಾಗಾಗಿ ಸ್ವಲ್ಪ ನಾನು ಪಾಕನ ಏರ್ ತೊಗೊಂಡಿದ್ದೀನಿ. ಕೂಡಲೇ ತಟ್ಟೆಗೆ ಹಾಕಿದ ಕೂಡಲೇ ಬೇಗನೆ ನನಗೆ ಗಟ್ಟಿಯಾಗಿ ವಡೆ ಬರೋ ಥರ ಇಲ್ಲಿ ತೊಗೊಂಡಿದ್ದೀನಿ ಫ್ರೆಂಡ್ಸ. ತುಂಬ ಚೆನ್ನಾಗಿದೆ ನೋಡಿ, ಚೆನ್ನಾಗಿದನ್ನು ನಾನು ಸ್ವಲ್ಪ ಕುದಿಸ್ಕೊತೀನಿ. ರೆಡಿಗಿದೆ, ಗಂಟಿಲ್ಲಾರ್ದಾಗೆಲ್ಲ ತಿರುವಿದ್ದೀನಿ ಈಗ ನೋಡಿ, ಎಷ್ಟು ಮಸ್ತಾಗಿ ಚೆನ್ನಾಗಿ ಬರ್ತದೆ. ಈಗ ನಾಗರ ಪಂಚಮಿ ಎಲ್ಲ ಬತ್ತಲ್ಲ, ಈ ಥರ ಮಾಡ್ಕೋಬೇಕು ನೋಡಿ, ಮಸ್ತಾಗುತ್ತೆ ಫ್ರೆಂಡ್ಸ್. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನಿಮ್ಗೆ ಇದಕ್ಕೆ ಬೇಕಂದರೆ ಒಂದು ಡ್ರಾಪ್ ತುಪ್ಪ ಕೂಡ ಹಾಕೋಬೋದು. ನಮ್ಮ ಮನೇಲಿ ಯಾರೂ ತುಪ್ಪ ತಿನ್ನಲ್ಲ ಫ್ರೆಂಡ್ಸ್, ಅವ್ರಿಗೆ ಗೊತ್ತಿಲ್ಲದ ಹಾಗೆಯೇ ಈ ಥರ ನಾನು ಸ್ವಲ್ಪ ಅಡುಗೆಯಲ್ಲಿ ಹಾಕ್ತೀನಿ, ಅವರಿಗೆ ಹೇಳೋದಿಲ್ಲ, ಹಾಕಿದ್ದೇನೆ ಅಂತ ಹೇಳೋದೇ ಇಲ್ಲ. ಹಾಗಾಗಿ ಮತ್ತು ನನ್ನ ವಿಡಿಯೋ ನೋಡಲಿಕ್ಕೆ ನಮ್ಮ ಚಾನಲಲ್ಲಿ ನೋಡಬಾರ್ದಂತೆ, ನಾವು ಬೇರೆಯವ್ರ ಚಾನಲಲ್ಲಿ ನೋಡಲಿಕ್ಕೆ ಹೋಗೋದಿಲ್ಲ ಒಂದೊಂದು ಸತಿ, ಅದಕ್ಕಾಗಿ ಅವರು ಜಾಸ್ತಿ ನೋಡೋದಿಲ್ಲ, ಗೊತ್ತಾಗಲ್ಲ. ಇದರಲ್ಲಿ ತುಪ್ಪ ಏನಾದರೂ ಯಜಮಾನ್ರ ಕಂಡು ಹಿಡಿತಾರೆ, ಮಗಳು ಕಂಡು ಹಿಡಿಯೋದಿಲ್ಲ. ಯಜಮಾನ್ರದ ತುಪ್ಪದ ಸ್ಮೆಲ್ ಬಂದರೆ ಸಾಕು, ಯಜಮಾನ್ರು ಸ್ವಲ್ಪ ಕಂಡು ಹಿಡಿತಾರೆ, ಬೇಗನೆ ಕಂಡು ಹಿಡಿತಾರೆ. ಅದಕ್ಕಾಗಿ ನೋಡಿ ಈಗ ರೆಡಿ ಆಗಿದೆ ಫ್ರೆಂಡ್ಸ. ನಾನು ಈಗ ಇಲ್ಲಿ ಇದಕ್ಕೆ ತುಪ್ಪ ಆಲ್ರೆಡಿ ಸೌರಿ ಇಟ್ಟಿದ್ದೇನೆ, ಇದಕ್ಕೀಗ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೀನಿ ನೋಡಿ. ನನಗೀಗ ಅಲ್ಲಿ ಒಬ್ರಿಗೆ ಕೊಡ್ಲಿಕ್ಕೆ ಬೇಕಾಗಿದೆ, ಅರ್ಜೆಂಟಿಗೆ ಮಾಡ್ತಾಯಿದ್ದೀನಿ ಅಷ್ಟೇ. ಅದಕ್ಕೆ ಸ್ವಲ್ಪ ನಾನೆಲ್ಲ ಹಣನ ಏರ್ ತೊಗೊಂಡಿದ್ದೆ, ಎರಡೆಳೆ ಪಾಕ ಮಾಡ್ಕೊಂಡಿದ್ದೀನಿ, ಕೂಡಲೇ ಆಗೋ ಥರ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಸ್ವಲ್ಪ ಹಿಟ್ಟು ಕುದಿಯುವಲ್ಲಿ ಒಂದು ಸ್ವಲ್ಪ ಇದು ಆದರೆ ಬ್ಲ್ಯಾಕ್ ಕಲರ್ ಬಂದುಬಿಡುತ್ತೆ ಫ್ರೆಂಡ್ಸ್. ಇದು ಇದು ನಾನು ಗಸಗಸೆ ಹುಡ್ಕಾಡ್ತಾ ಇದ್ದೀನಿ ಎಲ್ಲೋ ಅಂಥೇಳಿ. ನೋಡಿ ಈಗ ರೆಡಿಯಾಗಿದೆ ಫ್ರೆಂಡ್ಸ. ಇದನ್ನು ನಾನೀಗ ತಟ್ಟೆಗೆ ಹಾಕ್ಕೊಂಡ್ಬಿಡ್ತೀನಿ, ಇಲ್ಲಾಂದರೆ ಮತ್ತೆ ಗಟ್ಟಿ ಇರುತ್ತೆ, ಇನ್ನೂ ಜಾಸ್ತಿ ಚೆನ್ನಾಗಿರೋದಿಲ್ಲ.
ಗಸಗಸೆ ಇಲ್ಲಿದೆ ಫ್ರೆಂಡ್ಸ. ಈಗ ಹಾಕೊಂಡ್ಬಿಡ್ತೇನೆ ಇದಕ್ಕೆ ತಟ್ಟೆಗೆ. ನೋಡಿ, ಕರೆಕ್ಟ್ ಇದೆ ಹದ, ಏನು ಭಾಳ ಗಟ್ಟಿ ಇಲ್ಲ, ಭಾಳ ಇದೂ ಇಲ್ಲ, ಚೆನ್ನಾಗಿ ಬಂದಿದೆ, ಮಸ್ತಾಗಿದೆ. ಈ ಥರ ನಾವು ಮಾಡ್ಕೋಬೇಕು ನೋಡಿ. ಇದಕ್ಕೆ ಬೇಕಾದ್ರೆ ತುಪ್ಪ ಸವರ್ಕೊಂಡು ಈ ಥರನೂ ಮಾಡ್ಕೋಬೋದು. ಇದು ಸ್ಪೂನಿಗೆ ತುಂಬ ಚೆನ್ನಾಗಿರುತ್ತೆ ನೋಡಿ. ನಾವು ಎಲ್ಲಿಯಾದ್ರೂ ಹೋಗುವಾಗ ತುಂಬ ದಿನ ಇಟ್ಕೊಂಡು ತಿನ್ನಲಿಕ್ಕೂ ಬರುತ್ತೆ ಫ್ರೆಂಡ್ಸ್ ಇದನ್ನು. ಆ ಥರನೂ ಬರುತ್ತೆ ನೋಡಿ. ನೋಡಿ, ಈ ಥರ ಮಸ್ತಾಗುತ್ತೆ, ಚೆನ್ನಾಗಿರುತ್ತೆ ಮಾತ್ರ. ಸ್ವಲ್ಪ ಕೈಗೆ ಇಲ್ಲಿಟ್ಟು ತುಪ್ಪ ತಗಸ್ಕೊತೇನೆ ಫ್ರೆಂಡ್ಸ್, ಇಲ್ಲಾಂದರೆ ಇದು ಆಗುತ್ತೆ, ಕೈ ಸುಡುತ್ತೆ, ಗ್ಯಾರಂಟಿ ಕೈ ಸುಡುತ್ತೆ ನನಗೆ. ನಾ ತುಪ್ಪ ಹಾಕೋದು ನೋಡಿದರೆ ಯಾರೂ ತಿನ್ನೋದಿಲ್ಲ ನೋಡಿ, ಸುಡ್ತದೆ ನೋಡಿ. ಈ ಥರ ಮಾಡಲಿ ಕೈ ತುಂಬ ಸುಡ್ತದೆ ಫ್ರೆಂಡ್ಸ. ಆದರೂ ತುಪ್ಪ ಹಚ್ಕೊಂಡ್ರೆ ಸ್ವಲ್ಪ ಸುಡೋದು ಕಮ್ಮಿ ಆಗುತ್ತೆ. ಆದರೂ ತುಪ್ಪ ಎಲ್ಲಿ ತಾಗಿರೋದಿಲ್ಲಲ್ಲ, ಅಲ್ಲಿ ಸುಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ನಮಗೆ. ಅದಕ್ಕಾಗಿ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಫ್ರೆಂಡ್ಸ್. ಶುಗರ್ದವ್ರು ಇದ್ದರೂ ಕೂಡ ಬೆಲ್ಲ ಹಾಕ್ಬೋದು ನೋಡಿ ಇದಕ್ಕೆ. ನಾವು ಸಕ್ಕರೆ ಯೂಸ್ ಮಾಡೋಲ್ಲಿ ಬೆಲ್ಲ ಕೂಡ ಯೂಸ್ ಮಾಡ್ಕೋಬೋದು ಸ್ವಲ್ಪ, ಅದು ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ ನೋಡಿ. ಇದೀಗ ಗಟ್ಟಿ ಬರುತ್ತೆ ಫ್ರೆಂಡ್ಸ್ ಚೆನ್ನಾಗಿ. ಮತ್ತು ಇದನ್ನೇನು ಗೊತ್ತಾ, ಈಗ ಏಜ್ ಆದವ್ರು ಇರ್ತಾರಲ್ಲ, ಅವ್ರಿಗೆ ಹಲ್ಲಿಗೆ ತಿನ್ಲಿಕ್ಕೆ ಬರೋದಿಲ್ಲ ಫ್ರೆಂಡ್ಸ. ಇದು ಪುಟಾಣಿದ ವಡೆ ಥರ ನಾವೀಗ ಮೆತ್ತಗೆ ಮಾಡಿದ್ದೀವಿ ನೋಡಿ, ಇದೇ ಥರ ಕುದಿಸಿ ಮೆತ್ತಗೆ ಮಾಡಬೇಕು. ಆ ವಡೆ ಥರ ಆಣ್ ಸ್ವಲ್ಪ ಇದನ್ನ ಇಟ್ಕೋಬೇಕು ನಾವು, ಏರ್ ಇಟ್ಕೊಳ್ಳಿಕ್ಕೆ ಹೋಗ್ಬಾರ್ದು, ಅಷ್ಟು ಚೆನ್ನಾಗಿರೋದಿಲ್ಲ. ಇಳು ಇಟ್ಕೋಬೇಕು. ಆಣ ಒಂದೆಳೆ ಪಾಕ ಬರ್ತದಲ್ಲ, ಅಷ್ಟು ಇಟ್ಕೊಂಡ್ರೆ ಟೇಸ್ಟು ಅದು ಸ್ಪೂನ್ಲೆ ತಿನ್ಬೋದು. ಒಡೆಯೋದು ಎಲ್ಲ ಬೇಡ. ಒಡೆ ಹಾಕಿದರೆ ಏನಾಗುತ್ತೆ, ಏಜಿದ್ದವ್ರಿಗೆ ಹಲ್ಲಿಗೆ ಬರೋದಿಲ್ಲಲ್ಲ ಫ್ರೆಂಡ್ಸ್, ಪಾಪ ಅವರು ಹಲ್ಲಿ ಬರೋದಿಲ್ಲ ಅಂಥೇಳಿ ಎಲ್ಲವನ್ನು ಬಿಡಬೇಕಾಗತ್ತೆ. ಸ್ವಲ್ಪ ಗಸಗಸೆ ಹಾಕಿಬಿಟ್ರೆ, ಗಸಗಸೆ ರೇಟ್ ಅಂತ ಕೇಳೋದೇ ಇಲ್ಲ ಈಗ, ಆ ಥರ ಇದೆ ಗಸಗಸೆ. ಮತ್ತು ಮೇಲ್ಗಡೆ ಸ್ವಲ್ಪ ಹಸಿ ಕಾಯಿ ತುರಿ ಹಾಕ್ಕೋಬೇಕು. ಹಸಿದಲ್ಲ, ಸಾರಿ, ಗೋಂಟುಕಾಯಿ, ಒಣಕಾಯಿ ಈ ಥರ ಮೇಲ್ಗಡೆಯಿಂದ ಹಾಕಿಬಿಟ್ರೆ ಸಾಕು. ಮೇಲ್ಗಡೆಯಿಂದ ಹಾಕ್ತಿರೋ ಅಥವಾ ಇಲ್ಲಾಂದರೆ ಇದನ್ನು ಸ್ವಲ್ಪ ಬೀಳುತ್ತೆ ಇದು, ಸ್ವಲ್ಪ ಕೈಯಿಂದ ಪ್ರೆಶ್ ಮಾಡ್ಬೇಕು ನಾವು ಈ ಥರ. ಅಲ್ಲಿ ಸ್ವಲ್ಪ ಈ ಥರ ನೋಡಿ ಚೆನ್ನಾಗಿರುತ್ತೆ, ಅಲ್ಲೇ ಕೂತ್ಕೊಳ್ಳುತ್ತೆ ಅಂಥೇಳಿ ಅಷ್ಟೇ, ಕದರಂಟಿಂದ ಹೊರಗೆ ಬರಲ್ಲ.
ನೋಡಿ, ಇದನ್ನು ಈಗ ಸ್ವಲ್ಪ ಹೊತ್ತು ಬಿಡ್ತೇನೆ ನಾನು, ಆರಲಿ. ಅಷ್ಟರಲ್ಲಿ ರೆಡಿ ಆಗುತ್ತೆ. ಈಗ ಪಾತ್ರೆ ಮಾತ್ರ ಫುಲ್ ಅದಾವೆ ಫ್ರೆಂಡ್ಸ್, ಪಾತ್ರೆ ತೊಳಿತೀನಿ ಮೊದಲಿಗೆ. ಶ್ರೇಯಾನು ಕ್ಲಾಸಿಗೆ ಹೋಗಿದ್ದಾಳೆ, ಅಮ್ಮನ ಮನೆಗೆ ಹೋಗಿದ್ದಾಳಲ್ಲ, ಆರೂವರೆ ಆರೂವರೆ ಆರು ಮುಕ್ಕಾಲು ಏಳು ಗಂಟೆ ಹತ್ರ ಬರ್ತಾಳೆ ಅವಳು. ಲೇಟಾಗಿ ಬರ್ತಾಳೆ ಅವಳು. ನಾನು ಆಕೆ ಬರುವಷ್ಟರಲ್ಲಿ ನೋಡಿ ಟೋಪನ ಮುಚ್ಚಿಲ್ಲ. ಆಕೆ ಬರುವಷ್ಟರಲ್ಲಿ ಸ್ವಲ್ಪ ಕೆಲಸ ಮಾಡ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ್. ಏನಾದರೂ ಕೆಲಸ ಇದೆಯಲ್ಲ ಅದಷ್ಟು ಮಾಡಿಕೊಂಡು ಬಿಡ್ತೇನೆ. ಇಲ್ಲಿ ಲೈಟ್ ಕೂಡ ತೆಗಿಬೇಕು. ಇದಷ್ಟು ಮಾಡಿದ ಮೇಲೆ ನಿಮಗೆ ಮತ್ತೆ ಸಿಗ್ತೇನೆ. ನೋಡಿ ಪುಟಾಣಿ ಕದರಂಟು ಫ್ರೆಂಡ್ಸ್, ಕ್ಯಾಮ್ರಾಕ್ಕೆ ಏನೋ ಇದನ್ನು ಬರೀ ಬ್ಲ್ಯಾಕ ಬರ್ತಾಯಿದೆ. ನೋಡಿ ಪುಟಾಣಿ ಕದರಂಟು ಎಷ್ಟು ಚೆನ್ನಾಗಿ ಬಂದಿದೆ, ಗಟ್ಟಿಯಾಗಿದೆ. ಇರಲಿ ಫ್ರೆಂಡ್ಸ್ ಸ್ವಲ್ಪ ಹೊತ್ತಿದು, ಆಮೇಲೆ ನಾನು ತೋರಿಸ್ತೇನೆ ನಿಮಗೆ ಹೇಗೆ ಬಂದಿದೆ.